ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರಿಸಂದ್ರ ವಾರ್ಡಿನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್ ಅವರು ಸಹ ಎಲ್ಲ ಕರ್ನಾಟಕದ ಜನರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ದಸರಾ ಹಬ್ಬ ಅಂದರೆ ಇಡೀ ನಾಡಿನ ಹಬ್ಬ ಅಂಥೇಳಿ ನಮ್ಮ ಕರ್ನಾಟಕದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇಡೀ ಭಾರತದಲ್ಲಿ ವಿವಿಧ ರೀತಿಯಲ್ಲಿ ದಸರಾ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಬೆಂಗಾಳಲ್ಲಿ ದುರ್ಗಾದೇವಿಯನ್ನು ಪೂಜೆ ಮಾಡ್ತಾರೆ. ಇಲ್ಲಿ ನಾವು ತಾಯಿ ಚಾಮುಂಡಿಯನ್ನು ಪೂಜೆ ಮಾಡ್ತೀವಿ. ಹಾಗೇನೆ ಉತ್ತರ ಭಾರತದಲ್ಲೂ ಕೂಡ ಅನೇಕ ರಾಜ್ಯಗಳು ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಈ ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾರೆ. ದಸರಾ ಹಬ್ಬ ಅಂದರೆ ಎಲ್ಲರಿಗೂ ಬಹಳ ಸಂತೋಷ ತರುವ ಹಬ್ಬ. ಸುಮಾರು ಒಂಬತ್ತು ದಿವಸಗಳ ಕಾಲ ನವರಾತ್ರಿ ಪೂಜೆಯನ್ನು ಮಾಡ್ತಾರೆ. ಎಲ್ಲ ದೇವತೆಗಳ ಆರಾಧನೆ ನಡೆಯುತ್ತೆ. ಎಲ್ಲ ದೇವಿ ದೇವಸ್ಥಾನಗಳಲ್ಲಿ ಬಹಳ ವಿಜೃಂಭಣೆಯಿಂದ ಪೂಜೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ದಸರಾ ಅಂದರೆ ನಮಗೆ ತಟ್ಟನೆ ಜ್ಞಾಪನ ಬರೋದು ಅಂದರೆ ಮೈಸೂರು. ನಮ್ಮ ಮೈಸೂರಿನ ಅರಸರು, ಒಡೆಯಾರ್ ವಂಶದವರು ಬಹಳಷ್ಟು ವರ್ಷಗಳಿಂದ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾಡಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಾಳಲಿ, ಎಲ್ಲರೂ ಆರೋಗ್ಯವಾಗಿರಲಿ, ಯಾವುದೇ ಸಮಸ್ತ ಜನಕ್ಕೆ ತೊಂದರೆ ಆಗದಿರಂಗೆ ನಮ್ಮ ನಾಡಿನ ಜನರು ಸುಖವಾಗಿ ಬಾಳಲಿ ಅಂಥೇಳಿ ತಾಯಿ ಚಾಮುಂಡೇಶ್ವರಿಗೆ ಅಲ್ಲಿ ವಿಶೇಷವಾದ ಕಾ ಹಬ್ಬವನ್ನು ಮೈಸೂರಲ್ಲಿ ಮಾಡ್ತಾರೆ. ಇನ್ನೇನು ನಾಡಿದ್ದು ದುರ್ಗಾಷ್ಟಮಿ ದಶಮಿ ದಿವಸ ನಿಮಗೆಲ್ಲ ಗೊತ್ತಿರಂಗೆ ವಿಶ್ವದಲ್ಲೇ ಪ್ರಸಾದ ಪ್ರಸಿದ್ಧವಾಗಿರುವ ದಸರಾ ಹಬ್ಬ ಮೆರವಣಿಗೆಯನ್ನು ಪ್ರಾರಂಭ ಆಗುತ್ತೆ. ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮೈಸೂರು ಸಂಸ್ಥಾನದ ರಾಜರು ಅದಕ್ಕೆ ತಾಯಿ ಚಾಮುಂಡೇಶ್ವರಿಗೆ ಚಿನ್ನದ ಅಂಬಾರಿ ಮೇಲೆ ತಾಯಿ ಚಾಮುಂಡಿಯನ್ನು ಮೆರವಣಿಗೆ, ದಸರಾ ಮೆರವಣಿಗೆ ಇರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಭಾಳ ಚಿಕ್ಕ ವಯಸ್ಸಿನಲ್ಲಿ ನಾವು ನೋಡಿದ್ವಿ. ಈಗೆಲ್ಲ ಮಾಡ್ರನ್ ಟಚ್ ಕೊಟ್ಟು ಇನ್ನೂ ವಿಶೇಷವಾಗಿ ಈ ದಸರಾ ಹಬ್ಬ ಮೂಡಿ ಬರ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಶಾಸಕರು, ವಿರೋಧ ಪಕ್ಷದ ನಾಯಕರು, ಜನಪ್ರಿಯ ಕರ್ನಾಟಕದ ನಾಯಕರ ಆರ್ ಅಶೋಕ್ ಅವರ ಮತ್ತು ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್ ಅವರು ಮತ್ತೊಮ್ಮೆ ನಾಡಿನ ಸಮಸ್ತ ಜನಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾರೆ.